ನಂದಿ ಬೆಟ್ಟದ ಬುಡದಲ್ಲಿ ಜಾಗ ಮಾಡಿಕೊಂಡು ಮಠ ಮಾಡಿರುವಂಥ ಜಗ್ಗಿ ವಾಸುದೇವ್ ಅವರ ವಿರುದ್ಧ ಅಲ್ಲಿನ ಸುತ್ತಮುತ್ತ ರೈತರು ತಮ್ಮ ಧ್ವನಿಯನ್ನು ಎತ್ತಿದ್ದಾರೆ. ಬೆಳಗ್ಗೆಯಿಂದ ಒಂದಷ್ಟು ವಿಡಿಯೋಗಳನ್ನು ನೋಡಿದ್ರಿ. ಎಲ್ಲ ವಿಡಿಯೋಗಳಲ್ಲೂ ಅವರು ಧಮಕಿ ಹಾಕ್ತಾರೆ, ಅವರು ತೊಂದರೆ ಕೊಡ್ತಾರೆ, ಅಲ್ಲಿನ ಜಾಗಗಳನ್ನು ಕಬ್ಜಾ ಮಾಡ್ತಾ ಇದ್ದಾರೆ. ಅಲ್ರಿ, ಸರ್ಕಾರ ನೋಡಿದ್ರೆ ರೈತರ ಜಾಗನ ಬಿಡಲ್ಲ. ಪೆರಿಫರಲ್ ನೋಡಬೇಕು, ಏರ್ಪೋರ್ಟ್ ಮಾಡಬೇಕು, ಲೇಔಟ್ ಮಾಡಬೇಕು, ಇಂಡಸ್ಟ್ರಿಯಲ್ ಹಬ್ ಮಾಡಬೇಕು. ಕುಮಾರಸ್ವಾಮಿನೂ ಹೇಳ್ತಾರೆ, ಈ ಕಡೆ DK Shivakumar ಹೇಳ್ತಾರೆ. ಯಾರೂ ಕೂಡ ರೈತರ ಜಮೀನನ್ನು ಬಿಡಲ್ಲ. ಒಂದು ಕಡೆ ಅದಾಯಿತು ಅಂತಂದರೆ ಇನ್ನೊಂದು ಕಡೆ ಇವಾಗ ಸ್ವಾಮೀಜಿಗಳು, ಸೋ ಕಾಲ್ಡ್ ಡಿಫ್ರೆಂಟ್ ವೆಸ್ಟರ್ನ್ ಸ್ವಾಮಿ ಅಂತಲೇ ಹೇಳ್ಬಲ್ಲಾದಂಥ ಜಗ್ಗಿ ವಾಸುದೇವ್ ಅವರ ವಿರುದ್ಧ ಅಲ್ಲಿನ ನಂದಿ ಬೆಟ್ಟದ ಸುತ್ತಮುತ್ತ ಗ್ರಾಮಸ್ಥರು ಇವತ್ತು ಧ್ವನಿ ಮಾಡ್ತಾ ಇದ್ದಾರೆ. ಬಲವಂತವಾಗಿ ಅವರ ಜಾಗಗಳನ್ನು ಕಿತ್ಕೊಂತ ಇದ್ದಾರೆ ಅಂತ. Why not an SIT? ಸಿದ್ದರಾಮಯ್ಯನವರು ಯಾರೋ ಡಾಕ್ಟರ್ CJ Royce ಹತ್ರ SIT ಮಾಡುವಂಥ ಸಿದ್ದರಾಮಯ್ಯನವರೇ, why not an SIT? ಇಲ್ಲಿ ಜಗ್ಗಿ ವಾಸುದೇವ ಅನ್ನೋ ವ್ಯಕ್ತಿಗೆ DK ಶಿವಕುಮಾರ್ಗೆ ತುಂಬ ಕ್ಲೋಸು ಅಂತ ನಾವು ಕೇಳ್ಪಟ್ವಿ. ಪೊಲಿಟಿಕಲ್ ಏನೋ ಇಂಟರ್ಫರೆನ್ಸಲ್ಲಿ ಜಗ್ಗಿ ವಾಸುದೇವರು ತುಂಬಾ ಹೆಲ್ಪ್ ಮಾಡ್ತಾರೆ ಏನೋ DK Shivakumar. DK Shivakumar help ಮಾಡಿದ ತಕ್ಷಣ ಕರ್ನಾಟಕದಲ್ಲಿ, ಅದು ಬೆಂಗಳೂರಲ್ಲಿ ನಂದಿ ಬೆಟ್ಟದ ಪಕ್ಕದಲ್ಲಿ, ನಂದಿ ಬೆಟ್ಟನ ಆಲ್ರೆಡಿ ನಾವು ನಿನ್ನೆ ಒಂದು ಯಾರೋ ಒಬ್ಬರು ವಿಡಿಯೋ ಕಳಿಸಿದ್ರು, ನಂದಿ ಬೆಟ್ಟದ ಬುಡವನ್ನು ಕತ್ತರಿಸಿ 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 ಅಲ್ಲಿ ಸಾಗುವಳಿ ಮಾಡೋದು, ರಿಸಾರ್ಟ್ಗಳನ್ನು ಮಾಡೋದು, ಅವ್ರಿವ್ರಿಗೆ ಮಾಡುವಂಥ ಕೆಲಸವನ್ನು ಚಿಕ್ಕಬಳ್ಳಾಪುರ ನಂದಿ ಬೆಟ್ಟ ಸುತ್ತಮುತ್ತ ಇರುವಂಥ ಭೂಮಾಫಿಯಾಗಳು ಮಾಡ್ತಾ ಇದ್ದಾರೆ. ರೆವಿನ್ಯೂ ಮಿನಿಸ್ಟರ್ ಆದಂಥ ಕೃಷ್ಣ ಬೈರೇಗೌಡ್ರೆ, ಚಿಕ್ಕಬಳ್ಳಾಪುರ DC ಅವರಿಗೆ ಬೆಟ್ಟ, ಆಮೇಲೆ ಆ ಬೆಟ್ಟದ ಸುತ್ತಮುತ್ತ ಫುಲ್ ಡೆಬ್ರೀಸ್ ಇದೆ. ಯಾವತ್ತಾದರೂ ಬಿದ್ದೋಯ್ತು ಅಂತಂದರೆ ಸುತ್ತಮುತ್ತ ಇರೋದು ಇನ್ನು ಅದನ್ನು ಕ್ಲಿಯರ್ ಮಾಡೋಕ್ಕೆ ಇನ್ನು ಕಮ್ಮಿ ಅಂತಂದರು 2 ವರ್ಷ ಬೇಕಾಗತ್ತೆ. ಈ ರೀತಿ ನಂದಿ ಬೆಟ್ಟದ ಬುಡವನ್ನು ಮಟ್ಟ ಮಾಡಿಕೊಂಡು ಅಲ್ಲಿ ರಿಸಾರ್ಟ್ಗಳು ಅದು ಇದು ಮಾಡ್ತಿರುವಂಥ ಈ ಭೂಮಾಫಿಯಾಗಳನ್ನು ಇಮಿಡಿಯೇಟಾಗಿ ತೆರವುಗೊಳಿಸಬೇಕು ಮತ್ತು ಆದಷ್ಟು ಜಲ್ದಿ ಇದ್ರ ಮೇಲೆ ಕ್ರಮ ಜರುಗಿಸಬೇಕು ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿ ಮತ್ತು SP ಅಂತ ಹೇಳುತ್ತಾ, ಇದು ಸಂಬಂಧಪಟ್ಟಂತೆ ಪ್ರದೀಪ್ ಈಶ್ವರ್ ಯಾವಾಗ ನೋಡಿದ್ರು ತಮಾಷೆ ಮಾಡಿ ವಿಡಿಯೋ ಮಾಡಾಕ್ತಾ ಇದ್ದಾರೆ. ಪ್ರದೀಪ್ ಈಶ್ವರ್ ಅವರೇ ಮತ್ತು MP Sudhakar ಅವರೇ, ನೀವಿಬ್ಬರೂ ಕೂಡ ಕಿತ್ತಾಡೋದನ್ನ ನೋಡಿದ್ದೀವಿ. ಆಮೇಲೆ ಪ್ರದೀಪ್ ಈಶ್ವರ್ ಯಾವಾಗಲೂ ಎಂಟರ್ಟೈನ್ಮೆಂಟಲ್ಲಿ ಏನೋ ವಿಡಿಯೋಗಳಲ್ಲಿ ಎಂಟರ್ಟೈನ್ಮೆಂಟ್ ಮಾಡ್ತಾರೆ. ಅಲ್ಲ ಮಿಸ್ಟರ್ ಪ್ರದೀಪ್ ಈಶ್ವರ್ ಅವರೇ, why not ಈ ನಂದಿ ಬೆಟ್ಟದ ಬುಡವನ್ನು ಕತ್ತರಿಸಿ ಕತ್ತರಿಸಿ ಇಲ್ಲಿನ ಭೂಮಾಫಿಯಾಗಳು ಲೇಔಟ್ಗಳನ್ನು ಮಾಡ್ತಾ ಇದ್ದಾರೆ, ರಿಸಾರ್ಟ್ಗಳನ್ನು ಮಾಡ್ತಾ ಇದ್ದಾರೆ, ಕಬ್ಜಾ ಮಾಡ್ತಾ ಇದ್ದಾರೆ, ಸಾಗುವಳಿ ಮಾಡೋಕ್ಕೆ ಏನೋ ಎನ್ಕ್ರೋಚ್ಮೆಂಟ್ ಮಾಡ್ತಾ ಇದ್ದಾರೆ. ತಮ್ಮ ಧ್ವನಿ ಯಾವಾಗ ಸ್ವಲ್ಪ ಎಂಟರ್ಟೈನ್ಮೆಂಟ್ನ ಸೈಡ್ಗಿಟ್ಟು ಪ್ರದೀಪ್ ಈಶ್ವರ್ ಅವರೇ, ನಿಮ್ಮ ಸರ್ಕಾರ ಇದೆ, ನಿಮ್ಮ DK Shivakumar ಇದ್ದಾರೆ, ನಿಮ್ಮ ಸಿದ್ದರಾಮಯ್ಯ ಇದ್ದಾರೆ, ನಿಮ್ಮ DC ಇದ್ದಾರೆ, ಇದರ ಬಗ್ಗೆ ತನಿಖೆ ಮಾಡಬೇಕು. ಯಾಕೆ ಅಂತಂದರೆ ಸಾಕಷ್ಟು ನಂದಿ ಬೆಟ್ಟಕ್ಕೆ ಹೊಂದಿಕೊಂಡಿದ್ದಂಥ ಜಾಗವನ್ನು ಅಲ್ಲಿರುವಂಥ ಭೂಮಾಫಿಯಾಗಳು ಮಟ್ಟ ಮಾಡಿ, JCBಗಳನ್ನು ಬಳಸಿ, ಪೋಕ್ಲೇನ್ಗಳ ಬಳಸಿ ಮಟ್ಟ ಮಾಡಿ, ಯಾವತ್ತಾದರೂ ಬೆಟ್ಟದ ಆ ಟೇಪರನ್ನು ಕಟ್ ಮಾಡಿದ್ರೆ ಬೆಟ್ಟಕ್ಕೆ ಮೆತ್ಕೊಂಡಿರುವಂಥ ಡೆಬ್ರೀಸ್ ಏನಾದರೂ ಕೆಳಗಡೆ ಬಿದ್ದರೆ ಸಾವಿರಾರು ಜನ ಸತ್ತೋಗ್ತಾರೆ. ಅದಕ್ಕೆ ಚಿಕ್ಕಬಳ್ಳಾಪುರ DC, Chikkaballapur SP ಮತ್ತೆ ಈ ಒಂದು ಕಾಂಗ್ರೆಸ್ ಸರ್ಕಾರ, ಈ ಪ್ರದೀಪ್ ಈಶ್ವರು ಮತ್ತೆ ಈ ಸುಧಾಕರ್ MP ಅವರು ಕಾರಣಕರ್ತರಾಗ್ತಾರೆ ಮತ್ತೆ ಇಲ್ಲಿನ ಭೂಮಾಫಿಯಾ ಕಾರಣಕರ್ತರಾಗ್ತಾರೆ. ಇದರಿಂದ ಹಣ ಮಾಡ್ತಾ ಇರುವಂತ ಕೆಲವರು ಇದನ್ನ ನಿಲ್ಲಿಸಬೇಕು ಅಂತ ಈ ಮೂಲಕ ಹೇಳುತ್ತಾ, ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ ನಿಮ್ಮಿಂದ ನಿಮಗೋಸ್ಕರ ನಿಮಗಾಗಿ.